ಅಪೂರ್ವ ಬಿದರಿ ಅವರಿಗೆ, ನಿಷ್ಠಾವಂತ ಅಧಿಕಾರಿ ಅಪೂರ್ವ ಬಿದರಿ ಅವರಿಗೆ.
ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿ ಅಪೂರ್ವ ಬಿದರಿ ಅವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಬಾರದು ಮತ್ತು ಸೇವೆಯಿಂದ ವಜಾಗೊಳಿಸಬಾರದು ಎಂದು ಒತ್ತಾಯಿಸಿ ವಿದ್ಯಾರ್ಥಿಗಳು ತಾಲೂಕಿನ ಚಂದಾಪುರದಲ್ಲಿ ಪ್ರತಿಭಟನೆ ನಡೆಸಿದರು. ಶಾಂತಿಯುತ ಧರಣಿ ನಡೆಸುವ ಮೂಲಕ ಅಪೂರ್ವ ಬಿದರಿ ಅವರಿಗೆ ಬೆಂಬಲ ಸೂಚಿ. ಖಡಕ್ ಅಧಿಕಾರಿಯಾಗಿರುವ ಅಪೂರ್ವ ಬಿದರಿಯವರು ವಿದ್ಯಾರ್ಥಿ ಸ್ನೇಹಿ ಮತ್ತು ಯುವ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಾಗಿ ಕುತಂತ್ರದಿಂದ ಅಪೂರ್ವ ಬಿದರಿಯವರ ವಿರುದ್ಧ ಆರೋಪಗಳನ್ನ ಮಾಡುತ್ತಿದ್ದಾರೆ. ಆದರೆ ಸತ್ಯಾಸತ್ಯತೆಯನ್ನು ಅರಿತು ಅಪೂರ್ವ ಬಿದರಿ ಅವರನ್ನು ಬೆಂಗಳೂರು ದಕ್ಷಿಣ ವಿಭಾಗದಲ್ಲಿಯೇ ಮುಂದುವರಿಸಬೇಕು. ಈ ಮೂಲಕ ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳ ಪರವಾಗಿ ಸರ್ಕಾರ ನಿಲ್ಲಬೇಕೆಂದು ಒತ್ತಾಯಿಸಿದರು.
ಇವತ್ತೇನು ನಮ್ಮ ಚಂದಾಪುರ ವೃತ್ತದಲ್ಲಿ ಏನು ಇವತ್ತು ನಮ್ಮ ಬೆಂಗಳೂರಿನ ದಕ್ಷಿಣ ಉಪ ವಿಭಾಗದ ಅಧಿಕಾರಿಗಳಂಥ ಅಪೂರ್ವ ಬಿದರಿ ಅವರನ್ನು ಏನು ವರ್ಗಾವಣೆ ಮತ್ತು ವಜಾ ಮಾಡಬೇಕಂತ ಏನು ಮಾಡಿದಾರೆ, ಅದು ಮಾಡಬಾರ್ದು ಅಂತೇಳಿ ನಾವು ಇವತ್ತು ಯುವಕರೆಲ್ಲ ಸೇರಿ ಶಾಂತಯುತವಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅದು ಈ ಪ್ರತಿಭಟನೆಯಿಂದ ಅವರಿಗೊಂದು ನ್ಯಾಯ ದೊರಕಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು, ಈ ಪ್ರತಿಭಟನೆ ಈ ನ್ಯಾಯ ಸಿಗಲಿಲ್ಲ ಅಂದರೆ ಮುಂದೊಂದು ದಿನ ಉಗ್ರ ಹೋರಾಟಕ್ಕೆ ನಾವು ಉಗ್ರ ಹೋರಾಟ ಕೈಗೊಳ್ಳಲು ನಾವೇನು ಒಂದು ಹಿಂಜರಿಯೋದಿಲ್ಲ ಅನ್ನುವಂಥ ಈ ಮಾತನ್ನು ಈ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ನಾ ಇಷ್ಟೇ ನಿಮ್ಮಲ್ಲಿ ಕೋರಿಕೆಕೊಳ್ಳೋದು, ಅವರು ಈ ನಮ್ಮ ಬೆಂಗಳೂರು ದಕ್ಷಿಣ ವಿಭಾಗ ಅಧಿಕಾರಿಗಳಾಗಿರಬೇಕು, ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡಬೇಕಂತೇಳಿ ಅವರಲ್ಲಿ ಕೋರ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲರೂ ಇಚ್ಛೆಯೂ ಕೂಡ ಅದೇ ಆಗಿದೆ.
ಇಂದಿನ ದಿನ ಏನೋ ನಾವು ಅಪೂರ್ವ ಬಿದರವರನ್ನು ವರ್ಗಾವಣೆ ಮಾಡೋಕ್ಕೆ ಇಷ್ಟಪಡ್ತೀವಿ ಅಥವಾ ವಜಾಗೊಳಿಸೋ ಪ್ರಯತ್ನ ಮಾಡ್ತಾ ಇದೀವಲ್ವಾ. ಒಬ್ಬ ನಿಷ್ಠಾವಂತ ಅಧಿಕಾರಿ ಆಗಿರ್ತಕ್ಕಂಥ ಅಪೂರ್ವ ಬಿದರವರನ್ನು ವಜಾ ಮಾಡೋದನ್ನು ಸತ್ಯ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ನಿಷ್ಠಾವಂತ ಅಧಿಕಾರಿಗಳು, ಪ್ರಾಮಾಣಿಕಂತ ಅಧಿಕಾರಿಗಳು ಒಳ್ಳೆ ಸ್ಥಾನಕ್ಕೆ ಬರಬೇಕು. ಯಾಕೆಂದರೆ ಮುಂದೊಂದಿನ ನಾವು IAS, UPS exam pass ಮಾಡಿ ಇವರೆಲ್ಲ ನಮಗೆ ಮಾದರಿ. ಯಾವ ರೀತಿ ನಾವು ಇನ್ಸ್ಪೈರ್ ತಗೊಳ್ತೀವೋ ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್ ಅಂತ ಇಂಥ ವ್ಯಕ್ತಿಗಳು ಇನ್ಸ್ಪೈರ್ ತಗೊಂಡಾಗ ನಾವು ಒಳ್ಳೆ ಸ್ಥಾನಕ್ಕೆ ಹೋಗ್ತೀವಿ. ಈ ನಿಷ್ಠಾವಂತ ಅಧಿಕಾರಿ ಆಗಿರ್ಬೋದು, ಪ್ರಾಮಾಣಿಕ ಅಧಿಕಾರಿಗಳ ಬಗ್ಗೆ ನಾವು ದಕ್ಷ ಮಾಡ್ತಕ್ಕಂಥದ್ದು, ಅವ್ರನ್ನ ವಜಾಗೊಳಿಸುವಂತಕ್ಕಂಥದ್ದು ಪ್ರಯತ್ನ ಮಾಡಬಾರ್ದು ಸರ್ಕಾರ. ಸರ್ಕಾರ ಇನ್ನೇನು ಮಾಡೋಕೆ ಇಂಥ ವ್ಯಕ್ತಿಗಳನ್ನು ಗುರುತಿಸಿ ಪ್ರಮೋಷನ್ ಕೊಡಿಸಿ ಒಳ್ಳೆ ವ್ಯಕ್ತಿ ರೂಪಿಸ್ಬೇಕಲ್ವಾ. ಆಗ ಮಾತ್ರ ಇಂಥ ವ್ಯಕ್ತಿಗಳ ಒಂದು ಸಾಮಾಜಿಕ ಚಟುವಟಿಕೆ ಆಗಿರ್ತಕ್ಕಂಥದ್ದು, ಸಮಾಜ ಸೇವೆ ಆಗಿರ್ತಕ್ಕಂಥದ್ದು, ಎಷ್ಟೋ ಬಡ ಮಕ್ಕಳಿಗೆ ಉದ್ಯೋಗ ಆಗಿರ್ತಕ್ಕಂಥದ್ದು, ವಸತಿ ನಿಲಯಗಳಾಗಿರ್ತಕ್ಕಂಥದ್ದು. ನಾವು ನೋಡ್ತಾ ಇದ್ದೇವೆ ಎಷ್ಟೋ ಸರ್ಕಾರಿ ಹಾಸ್ಟೆಲ್ಗಳಾಗಿರ್ತಕ್ಕಂಥದ್ದು, ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಕೂಡ ಕೊಠಡಿ ವ್ಯವಸ್ಥೆ ಸರಿಗಿರಲ್ಲ, ಡೆಸ್ಕ್ ಸರಿಗಿರಲ್ವ. ಅಂಥವಕ್ಕೆಲ್ಲ ಬೇಕಪ್ಪ ಅಂದ್ರೆ ಒಬ್ಬ ನಿಷ್ಠಾವಂತ ಅಧಿಕಾರಿ ಅಧಿಕಾರಕ್ಕೆ ಬಂದರೆ ಮಾತ್ರ ಈ ಶಾಲೆಗಳು, ಈ ಕಾಲೇಜುಗಳು, ಈ ವಸತಿ ನಿಲಯಗಳು ಕೂಡ ಸ್ವಚ್ಛವಾಗಿಡಕ್ಕೆ ಸಾಧ್ಯ ಆಗುತ್ತೆ. ಇಂದಿನ ದಿನಗಳೆಲ್ಲ ಹೇಳ್ತಾರೆ, ಯಾಕಪ್ಪ ನಿಷ್ಠಾವಂತ ಅಧಿಕಾರಿ ಮೇಲೆ ದಾಕ್ಷಿ ವಜಾ ಮಾಡೋ ಪ್ರಯತ್ನ ಮಾಡ್ತಾರೆ ಸರ್ಕಾರ. ನಿಷ್ಠಾವಂತ ಅಧಿಕಾರಿ ಅವರು ಸರಿಯಾಗಿ ಕೆಲಸ ಮಾಡೋಕ್ಕೆ ಬಂದರೆ ಹೊಟ್ಟೆ ಉರಿ ಅನ್ಸುತ್ತೆ ಈ ಸಂದರ್ಭದಲ್ಲಿ.
ಅಲ್ವಾ? ನಿಷ್ಠಾವಂತ ಕೆಲಸ ಮಾಡುವಂಥ ಅಧಿಕಾರಿ ನಾನು ಒಬ್ಬನೇ ಮಾತಾಡೋದಲ್ಲ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಾಗತ್ತೆ. ಯುವಕರು ನಮ್ಮ ದೇಶ ಇಡೀ ಭಾರತದಲ್ಲೇ, ಇಡೀ ವರ್ಲ್ಡಲ್ಲೇ ಅತಿ ಹೆಚ್ಚು ಯುವಶಕ್ತಿ ಒಂದು ದೇಶ ಅಂದ್ರೆ ಅದು ಭಾರತ ಅಂತ ಹೇಳ್ತೀವಿ ನಾವು. ಯಾಕೆ ಯುವಶಕ್ತಿ ಅತಿ ಹೆಚ್ಚು ಅಂದಿದೆ? ಸ್ವಾಮಿ ವಿವೇಕಾನಂದರು ಮಾತು ಹೇಳಿದ್ರು, ಯುವಶಕ್ತಿ ಮುಂದೆ ಬಂದರೆ ಮಾತ್ರ ಈ ರಾಷ್ಟ್ರ ಬಲಿಷ್ಠವಾದ ನಿರ್ಮಾಣ ಆಗಕ್ಕೆ ಸಾಧ್ಯ ಅಂತೇಳಿ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಯುವಕರಿಂದ ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ಬೇಕು. ನಿಷ್ಠಾವಂತ ಅಧಿಕಾರಿಗಳು ಯಾರೇ ಆಗಲಿ ಅವರಲ್ಲಿ ಕೈ ಜೋಡಿಸಿ ಇವರ ಪರವಾಗಿ ಮಾತಾಡೋದಂದ್ರೆ ನಾಳೆ ನಿಮಗೂ ಯೂಸ್ ಆಗುತ್ತೆ. ಯಾಕಂದರೆ ನಿಷ್ಠಾವಂತ ಅಧಿಕಾರಿಯಿಂದ ಒಳ್ಳೆ ಕೆಲಸಗಳಾಗ್ತಾವ್ರಿ, ಒಳ್ಳೆ ರಸ್ತೆಗಳಾಗಿರ್ತಕ್ಕಂಥದ್ದು. ಎಕ್ಸಾಂಪಲ್, ನಾವು ಸರ್ಕಾರದ ಬಗ್ಗೆ ಮಾತಾಡೋಕೆ ನಾವು ಇಷ್ಟಪಡಲ್ಲ. ಒಬ್ಬ ವ್ಯಕ್ತಿನ ನೀವು ಟ್ರಾನ್ಸ್ಫರ್ ಮಾಡ್ತೀರಾ ಅಂದರೆ ಯಾಕೆ ಮಾಡ್ತೀರಿ? ವಜಾಗೊಳಿಸುವಂಥ ಕರ್ತವ್ಯಗಳು ಮಾಡಿರ್ತಾರೆ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿರ್ತಾರೆ ಅವರು. ನಾ ಹೇಳ್ತೀನಿ, ವಸತಿ ನಿಲಯಗಳು ಇವತ್ತಿಗೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಊಟ ಸರಿಗೆ ಆಗಲ್ಲ, ರೇಷನ್ ಸರಿಗೆ ಬರಲ್ಲ. ಅವರನ್ನ ತನಿಖೆ ಮಾಡೋದು ಯಾರು? ನಿಷ್ಠಾವಂತ ಅಧಿಕಾರಿಗಳು ಮಾತ್ರ. ನಿಷ್ಠಾವಂತ ಅಧಿಕಾರಿಗಳಿದ್ದರೆ ಮಾತ್ರ ಸಮಾಜ ಒಂದು ಸುಚಿತವಾಗಿರುತ್ತೆ. ಒಂದು ಗ್ರಾಮ ತಗೊಳ್ಳೋಣ, ಒಂದು ಗ್ರಾಮ ಆಗಿರ್ಬೋದು, ಒಂದು ಜಿಲ್ಲೆ ಆಗಿರ್ಬೋದು, ಒಂದು ತಾಲೂಕು ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಉದ್ಯೋಗ ಕೊಟ್ಟಿರ್ತಾರೆ. ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥವ್ರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥವ್ರು, ಜಿಲ್ಲಾ AC ಆಗಿರ್ತಕ್ಕಂಥವ್ರು, ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥವ್ರು, ಪ್ರತಿಯೊಬ್ಬರು ತಮ್ಮದೇ ಆದ ಪ್ರಾಮಾಣಿಕ ಕೆಲಸವನ್ನು ಮಾಡಿದಾಗ ಮಾತ್ರ ದೇಶದಲ್ಲಿ ಒಳ್ಳೆಯ ವ್ಯಕ್ತಿತ್ವ ರೂಪಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರು ಕೂಡ ಇದನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತೇನೆ. ಇವರನ್ನ ವರ್ಗಾವಣೆ ಮಾಡಬೇಡಿ, ವಜಾಗೊಳಿಸಬೇಡಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊಳ್ತೀನಿ. Thank you.